ನಮಸ್ಕಾರ ವೀಕ್ಷಕರೇ. ಸೊ ಮೇಡಮ್, ನೀವು ಗ್ಯಾಲಕ್ಸಿಗಳ ಬಗ್ಗೆ ಮತ್ತು ಸೂರ್ಯಲೋಕ, ಚಂದ್ರಲೋಕ ಇವೆಲ್ಲ ಹೇಳಿದ್ರಿ. kailasa parvata ಅದು ತುಂಬಾ ನಮ್ಮ ಹಿಂದೂಗಳಿಗೆ ತುಂಬ ಪವಿತ್ರವಾದ ಒಂದು ಸ್ಥಳ.
ಹೌದು
ಎಲ್ಲರೂ ಹೇಳ್ತಾರೆ ಶಿವ ಕೈಲಾಸ ಪರ್ವತದಲ್ಲಿದ್ದಾರೆ ಅಂತ. ಸೊ ನೀವು kailasa parvata ಹೋಗಿ ಬಂದಿದ್ದೀರಾ ಸೂಕ್ಷ್ಮ ಶರೀರದಲ್ಲಿ.
ಹೌದು,
ನಾವು ನೋಡೋ kailasa parvata ಇವಾಗೇನು ಹಿಮಾಲಯದಲ್ಲಿ ಇದೆ, ಇದನ್ನೇ ನಾವು kailasa parvata ಅಂತ ನಾವು ಅಂದ್ಕೊತೀವಿ.
ಅದನ್ನೇ ನಾನು ನೋಡಿರೋದು ಸರ್.
ಹೌದಾ?
ಹೌದು
ಸೊ ನೀವು ಸೂಕ್ಷ್ಮ ಶರೀರದಲ್ಲಿ ಅಲ್ಲೇ ಹೋಗಿದ್ದ?
ಹೌದು, ನಾನು ಜೀವಮಾನದಲ್ಲಿ ಯಾವತ್ತೂ ಅಲ್ಲಿ ಹೋಗಿಲ್ಲ.
ಸೊ ಏನೆಲ್ಲ ನೋಡಿದ್ರಿ? ಹೌದಾ?
ಹಾಂ, ಹಿಮಾಲಯ ಕಡೆ ಹೋಗಿಲ್ಲ ನಾನು.
ಇದುವರೆಗೂ ಹಿಮಾಲಯ ಕಡೆ ಹೋಗಿಲ್ಲ. ಸೊ ಈಗ ಸೂಕ್ಷ್ಮ ಶರೀರ ಏನೋ ಮಾಡಿದ್ದೀರಾ. ಸೊ ಏನೆಲ್ಲ ಒಂದು ಕೈಲಾಸ ಪರ್ವತದಲ್ಲಿ ನಿಮ್ಗೆ ಕಾಣಿಸ್ತು ಮತ್ತು ಇನ್ನೂ ನಮಗೆ ಗೊತ್ತಿಲ್ಲದಿರೋ ವಿಚಾರಗಳೇನಿದ್ದಾವೆ ಅಲ್ಲಿ?
ಕೈಲಾಸ ಪರ್ವತದಲ್ಲಿ ಶಿವ ಇರ್ತಾನಂತ ನಾವು ನಂಬ್ತೀವಿ. ನಾನು ಹಂಗೆ ಅಂದ್ಕೊಂಡು ಹೋದೆ. ನನ್ನ ಇಷ್ಟದ ಲಿಂಗ ಅಂದರೆ ಶಿವಲಿಂಗ.
ಹ್ಞೂ
ಶಿವ ಅಂದರೆ ನನಗೆ ಮೊದಲಿಂದಾನೂ ಪ್ರೀತಿ.
ಹ್ಞೂ
ಆದರೂ ಸಹ ಹಿಂದೆ ನಾನೇನೋ ತಪ್ಪು ಮಾಡಿದ್ದಕ್ಕೆ ಶಿವ ನನಗೆ ಶಾಪ ಕೊಟ್ಟಿದ್ದಾನೆ ಅಂತ ನನ್ನ ಭಾವನೆ.
ಹ್ಞೂ
ಒಂದು ಸಲ ಮೆಡಿಟೇಷನಲ್ಲಿ ಅದು ಗೊತ್ತಾಯಿತು.
ಹ್ಞೂ
ಹಿಂದೆ ಶಿವಪೂಜೆಗೆ ರಾವಣನಿಗೆ ನಾನು ಭಂಗ ಮಾಡಿದ್ದಕ್ಕಾಗಿ ಇಷ್ಟು ದಿವಸ ನಿನಗೆ ಶಿಕ್ಷೆ ಇತ್ತು, ಅದಕ್ಕಾಗಿ ಕೈಲಾಸ ಪರ್ವತದ ಎದುರಿಗೆ ನಿನಗೆ ಆ ಶಿಕ್ಷೆ ಪರಿಹಾರ ಆಗಬೇಕು ಅಂಥೇಳಿ ಕೈಲಾಸ ಪರ್ವತದ ಎದುರಿಗೆ ಕರ್ಕೊಂಡೋದ್ರು.
ಓಕೆ. ಹ್ಞೂ ಹ್ಞೂ
ಅದು ಪೂರ್ತಿ ಬಂಗಾರ ಬಣ್ಣ, ಸೂರ್ಯನ ಬೆಳಕು ಅದ್ರ ಮೇಲೆ ಬಿದ್ದ ತಕ್ಷಣ ಪೂರ್ತಿ ಬಂಗಾರದ ಬಣ್ಣ ಆಗುತ್ತೆ ಸರ್.
ಹ್ಞೂ ಹ್ಞೂ
ಫಸ್ಟಿಗೆ ತುದಿ ಮೇಲೆ ಬೀಳುತ್ತೆ. ನಾನು ಅಲ್ಲಿ ಎದುರಿಗೆ ಕುಂತಾಗ ಆ ಬಣ್ಣ ನನ್ನ ಮೇಲೆ ಬಿದ್ದು ನನ್ನ ಇಡೀ ಸೂಕ್ಷ್ಮ ಶರೀರ ಬಂಗಾರದ ಬಣ್ಣ ಆಗಿ ಕಾಣಿಸ್ತು.
ಓಕೆ.
ಅಲ್ಲಿ ನೋಡಿದ್ರೆ ಅಷ್ಟೊಂದು ಚಳಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಲ್ಲಿ ನನಗೆ ಒಂದು ಸ್ವೆಟ್ರ್ ಇಲ್ಲ, ಗ್ಲೌಸ್ ಇಲ್ಲ, ಏನು ಹಾಕ್ಕೊಳ್ದೇನು ಅದು ಏನು ಬೆಳಕು ಬಿದ್ದಾಗ ನನ್ನಲ್ಲೇ ತಾನೇ ಆ ಹೀಟ್ ಉತ್ಪತ್ತಿ ಆದಂಗಾಗಿ ಹೀಟ್ ಆದೆ,
ಅಂದರೆ ಫುಲ್ ಆ ಚಳಿಗೆ ಮೈ ಫುಲ್ ಬಾಡಿ ಬಿಸಿ ಆಗಿರೋ ಥರ.
ಬಿಸಿ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಪವರ್ಫುಲ್. ಆಮೇಲೆ ಪರ್ವತದ ಮೇಲೆ ಶಿವ ಮತ್ತು ಪಾರ್ವತಿಯರ ಔಟ್ಲೈನ್ ಕಾಣಿಸ್ತು. ಪೂರ್ತಿ ಅವ್ರು ಕಾಣಲಿಲ್ಲ, ಅವ್ರದ್ದು ಆಕಾರ ಕಾಣಿಸ್ತು.
ಅವರ ಆಕಾರ. ಹಾಂ.
ಅವರಿಗೆ ಶಿವಗಣಗಳೆಲ್ಲವೂ ಅವರಿಗೆ ಹೂವನ್ನು ಹಾಕ್ತಾಯಿದ್ವು, ಅವು ಬಾಡ್ಲಾರ್ದಂಥ ಹೂಗಳು.
ಓಕೆ ಓಕೆ.
ಶಿವ ಮತ್ತು ಪಾರ್ವತಿ ಮಾತ್ರ ಮೇಲಿರ್ತಾರೆ, ಶಿವಗಣಗಳೆಲ್ಲ ಕೈಲಾಸ ಪರ್ವತದ ಒಳಗಿರ್ತಾರ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಆಮೇಲೆ ಪರ್ವತದ ಮುಂದೆನೇ ನಂದು ಭಾಳಷ್ಟು ಟ್ರೀಟ್ಮೆಂಟ್ ಆಯಿತು.
ಹ್ಞೂ
ನನಗೆ sarjari, ಕಣ್ಣಿನ sarjari ಆಯಿತು, ಹಾರ್ಟ್ sarjari ಆಯಿತು.
ಹ್ಞೂ
ಕಣ್ಣಿನ sarjari ಅಂದ್ರೆ ನಮ್ಮ ಕಡೆಗೆಲ್ಲ ಒಂದು ಮಾತು ಹೇಳ್ತಾರೆ, ಚಾಲೀಸ್ಕೋ ಚಾಳೀಸ್ ಅಂಥೇಳಿ, 40 ವರ್ಷಕ್ಕೆ ಚಸ್ಮಾ ಬರುತ್ತೆ ಅಂಥೇಳಿ.
ಹ್ಞೂ ಓಕೆ. ಹಾಂ
ಅದು ಫಸ್ಟ್ ಸೈಕಲ್ನಲ್ಲಿ ಬಲಗಡೆ ಎಡಗಡೆ sarjari ಆಯಿತು. ಸೆಕೆಂಡ್ ಸೈಕಲ್ ಸ್ವಲ್ಪ ಕಾಂಪ್ಲಿಕೇಟೆಡ್ sarjari ಅಂತ ಹೇಳಿದ್ರು.
ಹಾಂ
sarjari ಯಾರು ಮಾಡಿದ್ರು ಅಂದರೆ ಸುಶ್ರುತರು ಬಂದು ಮಾಡಿದರು ಸರ್.
ಓಕೆ. ಹೌದಾ?
ಸುಶ್ರುತ ಮಹರ್ಷಿಗಳು ಬಂದು ಅದು ಕಣ್ಣು ಮುಚ್ಚಿದಾಗ ಒಂದೊಂದೇ ಕಣ್ಣಿನ ನೊಣದ ರೂಪದಲ್ಲಿ ಬಂದರು ಅವರು.
ತುಂಬ ಇದು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಒಂದೊಂದೇ ಕೂದಲಿಂದ ತೆಗಿತಾ ಬಂದರು ಕಸವನ್ನು.
ಹ್ಞೂ ಹ್ಞೂ
ನಮ್ಮ ಸರ್ಜರಿಯಲ್ಲಿ ಹೆಂಗೆ ಚಿಮ್ಮಟವನ್ನೆಲ್ಲ ಬಳಸ್ತಾರೆ ಕತ್ರಿ, ಅದೇ ಟೈಪು ಅವರು ಬಳಸ್ತಾರೆ.
ಓಕೆ.
ಆದ್ರೆ ಒಂದು ಹನಿ ರಕ್ತ ಬರಲ್ಲ, ಒಂದು ಇದನ್ನು ಸಲೈನ್ ಹಚ್ಚಂಗಿಲ್ಲ, ಬೆಡ್ ಮೇಲೆ ಮಕ್ಕೊಳಂಗಿಲ್ಲ, ಏನೂ ಇರಲ್ಲ ಸರ್.
ಹ್ಞೂ ಹ್ಞೂ ಪೇಯ್ನ್ ಆಗುತ್ತಾ? ಓಕೆ.
ಏನು ಗೊತ್ತಾಗ್ಲಾರ್ದಂಗೆ ಮಾಡ್ತಾರೆ ಅವರು.
ಹಾಂ ಹಾಂ.
ಅನೆಸ್ಥೀಷಿಯಾ ಕೊಡ್ತಾರೆ ಸರ್.
ಹೌದಾ? ಇದರಲ್ಲಿ ಅಲ್ಲಿ ಯಾವ ಥರದ್ದು
ಬೆನ್ನಲ್ಲಿ ಒಂದು ಸಲ ಕೊಟ್ಟರು ನನಗೆ ಇಂಜೆಕ್ಷನ್ ಅಂದರೆ ಸೂಜಿ ಚುಚ್ಚಿದ ಅನುಭವ, ಆ ರೀತಿ ಕೊಟ್ಟು sarjari ಮಾಡ್ತಾರೆ.
ಇಂಜೆಕ್ಷನ್? ಹಾಂ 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 ಹಾಂ.
ಹಾರ್ಟ್ sarjari ಆದಾಗೂ ಅಷ್ಟೇ, ಹಾರ್ಟಿಗೇನು ಬ್ಲಡ್ಡನ್ನು ತರುವಂಥ 4 ವಾಲ್ವ್ಗಳೇನಿದಾವೆ ಅವು 4 ಬ್ಲಾಕ್ ಆಗಿದ್ವು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 3ನ್ನು ಒಂದು ದಿವಸ ಮಾಡಿದರು, ಮತ್ತೊಂದನ್ನು ಮತ್ತೊಂದು ದಿವಸ, ಯಾಕಂದ್ರೆ ರಕ್ತ ಮೂವ್ ಆಗಲಿಕ್ಕೆ ಅದು ಬೇಕು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಚಿಮ್ಮಟದಿಂದ ಫಸ್ಟಿಗೆ ಹುಳ ತೆಗ್ದಂಗೆ ತೆಗೆದ್ರು, ಕಪ್ಪಂದು.
ಹ್ಞೂ ಹ್ಞೂ
ಫಸ್ಟಿಗೆ ಕರಿದು ಹುಳ, ಆಮೇಲೆ ಹಳದಿ ಕಲರ್ ತೆಗೆದ್ರು.
ಹ್ಞೂ ಹ್ಞೂ
ನೆಕ್ಸ್ಟ್ ಕಾಟನ್ ಯೂಸ್ ಮಾಡಿ ಅದನ್ನು ಕ್ಲೀನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಕ್ಲೀನ್ ಮಾಡಿ ಬಂದರು. ನನಗೆ ಅವಾಗವಾಗ ಮುಂಚೆ ಸ್ವಲ್ಪ ಎದೆ ನೋವು ಬರ್ತಾಯಿತ್ತು, ಅದು ಈಗೆಲ್ಲ ಕ್ಲಿಯರ್ ಆಗಿದೆ, ಯಾವುದೇ ನೋವು ಬರ್ತಾಯಿಲ್ಲ.
ಹ್ಞೂ ಓಕೆ. ಸೊ ಈಗ ನಿಮ್ಮ ಒಂದು ಸೂಕ್ಷ್ಮ ಶರೀರಕ್ಕೆ ಅಲ್ಲಿ ಚಿಕಿತ್ಸೆ ಆಗಿದ್ದು ಎಷ್ಟು ಸಮಯದಲ್ಲಿ ಆಯಿತು ಮೇಡಮ್ ಕಣ್ಣಿಂದೆಲ್ಲ?
ಹೌದು, 45 ನಿಮಿಷದಲ್ಲೇ ಮುಗೀತು ಸರ್ ಅದು.
ಏನು ಸಮಸ್ಯೆ ಕಣ್ಣಿಂದು ನಿಮಗಿದ್ದಿದ್ದು?
ಕಣ್ಣಿಂದು ಅಂದ್ರೆ ಸ್ವಲ್ಪ ಕಣ್ಣು ಸಣ್ಣ ಸಣ್ಣ ಅಕ್ಷರ ಕಾಣಿಸ್ತಾ ಇರಲಿಲ್ಲ ಸರ್ ನನಗೆ.
ಹಾಂ ಹಾಂ.
ನಾರ್ಮಲ್ ಈ ಏಜಿಗೆ ಬರುವಂಥ 40 ವರ್ಷ ನನಗೀಗ, ಆ ಏಜಿಗೆ ಬರುವಂಥ ನಾರ್ಮಲ್ ಇತ್ತು.
ಓಕೆ. ಹಾಂ ಹಾಂ. ಹ್ಞೂ
ಈಗೆಲ್ಲ ಅಕ್ಷರನೂ ಕಾಣಿಸುತ್ತೆ.
ಹಾಗೆ ಓದ್ತೀರಾ?
ಹಾಗೆ ಓದ್ತೀವಿ.
ಸೊ ಅದಕ್ಕೆ ಮೊದಲು ನಿಮಗೆ ಕಾಣಿಸ್ತಾ ಇಲ್ಲ, ಚಸ್ಮಾ ಹಾಕೋಬೇಕಿತ್ತು.
ಹಾಂ, ಚೆಕ್ ಮಾಡಿಸಿ ಹಾಕೋಬೇಕಿತ್ತು ನೆಕ್ಸ್ಟ್ ನಾನು.
ಓಕೆ, ಸೂಪರ್.
ಈಗ ಎಲ್ಲ ಕ್ಲಿಯರಾಗಿ ಕಾಣಿಸುತ್ತೆ.
ಮತ್ತು ಇವಾಗ ನಿಮ್ಮ ಥರ ಬೇರೆಯವ್ರಿಗೂ ಕೂಡ ಈ ಥರದ್ದು ಏನಾನ ಕಣ್ಣಿನ ಸಮಸ್ಯೆ ಇತ್ತು ಅಂದರೆ ಈ ಥರದ್ದೊಂದು ಚಿಕಿತ್ಸೆ ಆದಾಗ ಅವ್ರ ಕಣ್ಣು ಕಾಣಿಸುತ್ತೆ.
ಹಾಂ ಸರ್, ಕಾಣಿಸುತ್ತೆ. ನಮ್ಮ ಮೆಡಿಟೇಷನ್ ಮಾಡುವಂಥ ಒಬ್ಬ ಹುಡುಗ, ಅವನಿಗೆ ಕಣ್ಣಿನ ಚಿಕಿತ್ಸೆ ಆಗ್ತಾಯಿದೆ.
ಹ್ಞೂ ಕಣ್ಣೇ ಇಲ್ಲ.
ಅವನಿಗೆ ಕಣ್ಣಿಲ್ಲ ಸರ್, ಕಣ್ಣಿಲ್ಲ. ಕೇರಳ ಮಲಯಾಳಿ ಹುಡುಗ ಅವನು.
ಓಕೆ.
ಅವನಿಗೆ ಕಣ್ಣು ಬರುತ್ತೆ ಅಂತ ಹೇಳಿದ್ದಾರೆ. ಚಿಕಿತ್ಸೆ ಆಗಿ ಆಗಿ ಅದನ್ನು ನೋಡ್ಬೇಕು ಯಾವಾಗ ಆಗುತ್ತೆ ಅಂತ.
ಸೊ ಚಿಕಿತ್ಸೆ ನಡೀತಾ ಇದೆ ಅವನಿಗೆ. ಸೊ ಇದಾಯಿತು ಅಂದರೆ ಈ ಥರದ್ದು ಪೇಷೆಂಟ್ಗಳಿಗೆ ಸೊ ಈ ಥರದ್ದೊಂದು ಮೆಡಿಟೇಷನ್ ಮಾಡಿಸಿದ್ರೆ ಚಿಕಿತ್ಸೆಗಳು ಅಲ್ಲಿ ಏನಾದರೂ ಈ ಥರ ಆಯಿತು ಅಂದಾಗ ತುಂಬ ಅನುಕೂಲ ಆಗುತ್ತೆ, ಬೆನಿಫಿಟ್ಟು.
ಮಿರಾಕಲ್ ಸರ್, ಹೌದು. ನನಗೂ ಬಹಳಷ್ಟು ಚಿಕಿತ್ಸೆಗಳಾಗಿದ್ದಾವೆ ಸರ್.
ಹ್ಞೂ
ಕೂದಲೆಲ್ಲ ನನ್ನ ಬಾಲ್ಡ್ ಆಗ್ತಾಯಿತ್ತು, ಈಗೆಲ್ಲ ಹೊಸ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ.
ಹಾಂ ಹಾಂ.
ಪ್ರತಿ ಕೂದಲ ಕಪ್ಪಾಗುತ್ತಂತ ನನಗೆ ಪ್ರಪಂಚ ಹೇಳೈತಿ.
ಸೂಪರ್.
ನಾನು ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಹೌದಾ? ಸೂಪರ್ ಸೂಪರ್.
ನೆಕ್ಸ್ಟ್ ನನಗೆ ಗ್ಯಾಸ್ಟ್ರಿಕ್ ಪೈಲ್ ಸಮಸ್ಯೆ ಇದೆ, ಅದು ಕಡಿಮೆ ಆಗ್ತಾ ಬರ್ತಾ ಇದೆ.
ಹಾಂ.
3 ಸೈಕಲ್ ಆದಮೇಲೆ ನಿಮಗೆ ಪೂರ್ತಿ ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ಈಗ ನಾನು 3ನೇ ಸೈಕಲ್ನಲ್ಲಿ ಇದ್ದೀನಿ.
ಸೊ
ಆಲ್ಮೋಸ್ಟ್ 90% ನನ್ನ ರೋಗಗಳು ಈಗ ವಾಸಿಯಾಗಿದ್ದಾವೆ.
ಹಾಂ ಹಾಂ.
ಮತ್ತು ಇನ್ನೊಂದು, ನೀವು ಹಾರ್ಟಿಂದು ಆಪ್ರೇಷನ್ ಏನೋ ಹೇಳಿದ್ರಿ, ಅದು ನಿಮ್ಗೆ ಆಗಿದ್ದು?
ಹೌದು ಸರ್.
ಯಾರಿಗಾಗಿದ್ದು?
ನನಗೆ ಆಪ್ರೇಷನ್ ಆಗಿಲ್ಲ ಸರ್, ಮೆಡಿಟೇಷನ್ನಲ್ಲಿ sarjari ಆಗಿದ್ದದು.
ಯಾರಿಗೆ ಹಾರ್ಟಿಂದ ಏನೊಂದು sarjari ಆಯಿತಂತ?
ಹೌದು.
ಹಾಂ, ಏನು ಸಮಸ್ಯೆ ಆಗಿತ್ತು ಹಾರ್ಟಿಂದು ಮೇಡಮ್?
ಹಾರ್ಟಿಂದ ನನಗೆ ಅವಾಗವಾಗ ಒಂದು ಕಡೆಗೆ ಅಷ್ಟೇ ನೋವು ಬರ್ತಾಯಿತ್ತು ಸರ್, ಪೇನ್ ಇತ್ತು.
ಪೇಯ್ನ್ ಇತ್ತು. ಹಾಂ.
ಆದ್ರೆ ನಾನೇನು ಚೆಕ್ ಮಾಡಿಸಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಮೆಡಿಟೇಷನ್ ಮಾಡ್ತಾ ಆಟೋಮೆಟಿಕ್ ಅದು sarjari ಅವರೇ, ನಾವು ಹೇಳದೇ ಇದ್ದರೂ ನಮ್ಮಲ್ಲಿ ಏನು ಸಮಸ್ಯೆ ಅದಾವ ಗುರುತು ಹಿಡಿದು ನಮಗೆ ಟ್ರೀಟ್ಮೆಂಟ್ ಸಿಗುತ್ತೆ ಇದರಲ್ಲಿ.
ಮಾಡ್ತಾರೆ. ಸೂಪರ್ ಮೇಡಮ್, ತುಂಬಾ ಇದೊಂಥರ ಇವೆಲ್ಲ ಆಗಿದ್ದು ಕೈಲಾಸ ಪರ್ವತದಲ್ಲ ಸರ್ಜರಿಗಳೆಲ್ಲ ಇಲ್ಲೇ.
ಹಾಂ ಸರ್, sarjari ಎಲ್ಲ ಅಲ್ಲಿ ಅದು ಸಣ್ಣ ಮೆಡಿಟೇಷನ್ ಸುರ್ಸುಮೇಶ sarjari.
ಸುಶ್ರುತ ಮಹಾರಾಜರು ಅವರು ಬಂದು ನಿಮಗೆ ಸೂಕ್ಷ್ಮ ರೂಪದಲ್ಲಿ ಕಾಣಿಸಿದ್ದಾರೆ
ಹೌದು ಹೌದು. ಆಮೇಲೆ ಸೊಳ್ಳೆಗಳ ಜೊತೆಗೂ ನಾನು ಮಾತಾಡಿದ್ದೀನಿ ಸರ್.
ಸೊಳ್ಳೆ ಜೊತೆ.
ಸೊಳ್ಳೆ, ಹೌದು, ಸೊಳ್ಳೆಗಳು ಯಾಕೆ ಕಡಿತಾವೆ, ಅವು ಸಹ ನಮ್ಮ ಟ್ರೀಟ್ಮೆಂಟನ್ನು ಒಂದು ಭಾಗ.
ಹಾಂ. ಹ್ಞೂ ಹ್ಞೂ
ಆಲ್ಮೋಸ್ಟ್ ಚಂದ್ರಧ್ಯಾನದಲ್ಲಿ ಕಡಿತವೆ ಸಾಯಂಕಾಲ ಹೊತ್ತಲ್ಲಿ.
ಹೌದು.
ಅವು ಯಾಕೆ ಕಡಿತಾವೆ, ಕಡಿಬೇಡ್ರಿ, ನಾನು ಇಷ್ಟೆಲ್ಲ ನಿಮಗೆ ಕೇಳ್ಕೊಂತ ಇದೀನಿ, ನೀವು ಯಾಕೆ ಕಡಿದು ನನಗೆ ಡಿಸ್ಟರ್ಬ್ ಮಾಡ್ತೀರಿ ಅಂತ ಕೇಳಿದರೆ, ನಮಗೆ ಇಷ್ಟು ವರ್ಕ್ ಅಂತ ನಮಗೆ ಅಲ್ಲ ಅಸೈನ್ ಮಾಡಿರ್ತಾರೆ, ನಾವು ಇದನ್ನು ಮುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಿನ್ನ ಪೇನ್ ಇರೋ ಪ್ರಾಬ್ಲಮನ್ನು ನಾವು ಸಕ್ ಮಾಡ್ಕೊಂಡು ಅದನ್ನು ಸೂರ್ಯದೇವನಿಗೆ ಆಹುತಿ ಕೊಡ್ತೀವಿ.
ಹ್ಞೂ
ಹಾಗಾದಾಗ ಮಾತ್ರ ನಿಮಗೆ ಆರಾಮ ಅನಿಸ್ತದೆ. ಅದು ಟ್ರೀಟ್ಮೆಂಟ್ ಒಂದು ಭಾಗ ಅಂತ ಸೊಳ್ಳೆ ಸತ ನನ್ನ ಹತ್ರ ಮಾತಾಡ್ತಾರೆ.
ಸೊಳ್ಳೆಗಳು ನಮಗೇನು ರೆಗ್ಯುಲರ್ ಕಚ್ತವೆ, ನಾವು ಅವುಗಳಿಗೆಲ್ಲ ಏನೋ ಒಂದು ಸೊಳ್ಳೆ ಬತ್ತಿನೋ ಏನೋ ಒಂದು, ಸೊ ನಾವು ಅದನ್ನು ಸಾಯಿಸೋದಕ್ಕೆ ಏನೆಲ್ಲ ಬೇಕೋ ಅವುಗಳನ್ನ ಮಾಡ್ತೀವಿ.
ಹೌದು, ಬ್ಯಾಟ್ ಹಿಡ್ಕೊಂಡು ಹೊಡಿತೇವೆ ಸರ್ ಮಾಡ್ತೀವಿ.
ಮತ್ತು ಎಲ್ಲ ಕಡೆ ಸೇಫ್ಟಿ ಸೊಳ್ಳೆ ಪರದೆ ಹಾಕೋತೀವಿ, ಕಚ್ಚಬಾರ್ದು ಅಂತ.
ಹೌದು. ಆದ್ರೆ ಮೆಡಿಟೇಷನ್ ಮಾತ್ರ ಸರ್, ಮೆಡಿಟೇಷನ್ ಟೈಮ್ನಾಗ ಕಡಿಯೋ ಸೊಳ್ಳೆಗಳು ಮಾತ್ರ ಟ್ರೀಟ್ಮೆಂಟಾಗಿ ಕಡಿಯೋದು, ಬೇರೆ ಟೈಮಲ್ಲಿ ಕಡಿಯೋದಲ್ಲ.
ಬೇರೆ ಟೈಮ್ನಲ್ಲಿ ಕಡಿಯೋವಲ್ಲ. ಓಕೆ, ಮತ್ತು ಅದು ಟ್ರೀಟ್ಮೆಂಟ್ ಇದೆ ಅಲ್ಲಿ ಕೂಡ.
ಹೌದು ಸರ್, ಅದನ್ನು ನಾನು ಸೂರ್ಯಲೋಕದಲ್ಲಿ ಒಂದು ಸಲ ಹೋದಾಗ ನೋಡಿದೆ.
ಸೊ ಹ್ಞೂ
ಅವೆಲ್ಲ ಸಕ್ ಮಾಡಿದ ರಕ್ತವನ್ನು ಒಂದು ಪೈಪ್ ಮೂಲಕ ಹೋಗ್ತದೆ, ಅಲ್ಲಿ ಅಗ್ನಿಗೆ ಆಹುತಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದಲ್ಲಿ ಪೂರ್ತಿ ನಮ್ಮದು ಪೇನ್ ಪೂರ್ತಿ ಕ್ಲಿಯರ್ ಆಗುತ್ತೆ,
ಅಂದರೆ ನಮ್ಮ ಪೇಯ್ನ್ ಕ್ಲಿಯರ್ ಆಗುತ್ತೆ, ಮತ್ತು ನಮ್ಮಲ್ಲಿ ಏನಾದರೂ ದೋಷ ಇದ್ದಾಗ ಆ ದೋಷ ಬಂದು ಅಲ್ಲಿಗೆ ಕ್ಲಿಯರ್ ಆಯಿತು.
ಕ್ಲಿಯರ್ ಆಗುತ್ತೆ ಸರ್. ಹೌದು.
ಅದಾದಮೇಲೆ ನಮಗೆ ನೆಕ್ಸ್ಟ್ ಸೊಳ್ಳೆಗಳು ಕಡಿತಾವ?
ಇಲ್ಲ ಸರ್, ಈಗ ಕಡಿಮೆ ಆಗ್ತಾ ಇದಾವೆ, 1 2 ಇಷ್ಟೇ ಕಡಿತಾವೆ, ಬರ್ತಾ ಬರ್ತಾ ಅದು ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತವೆ. ನಾರ್ಮಲ್ ಎಲ್ಲಾದರೂ ಓಡಾಡ್ಬೇಕಾದ್ರೆ ಮೆಡಿಟೇಷನ್ ಇಲ್ಲದೆ ಇರೋ ಟೈಮಲ್ಲಿ ಕಡಿಯೋದಿಲ್ಲ.
ಇಲ್ಲ ಸರ್, ಅವು ಕಡಿಯಲ್ಲ, ಇಲ್ಲ ಕಡಿಯಲ್ಲ, ಹ್ಞೂ ಕಡಿಯಲ್ಲ.
ಸೂಪರ್ ಸೂಪರ್ ಮೇಡಮ್, ಇದು
ನಮ್ಮ ಮನೆಯಲ್ಲೇ ಸಹ ಸೊಳ್ಳೆನೇ ಕಡಿಮೆ ಆಗಿದಾವೆ, ಕಡಿಮೆ ಆಗಿದಾವೆ, ಬರೋದೇ ಇಲ್ಲ.
ಕಡಿಮೆ ಬರೋದೇ ಬಿಟ್ಬಿಟ್ಟವೆ.
ಅಕಸ್ಮಾತ್ ಬಂದು ಅಂದರೆ ಆಯಿತು ಕುಡ್ದು ಹೋಗು ಅಂದ್ರೆ ಅದು ಸುಮ್ಮನೆ ಕುಡಿಯುತ್ತೆ ಸರ್, ಹೋಗಿ ಕುತ್ಕೊಳ್ಳುತ್ತೆ, ಮತ್ತು ಬೇರೆ ಯಾವ ಒಂದು ಸೊಳ್ಳೆನೂ ಬರಲ್ಲ.
ಹಾಂ ಹಾಂ
ಅದಿಷ್ಟು ಡಿಸೆಂಟಾಗಿ ಹೋಗಿ ಕುತ್ಕೊಳ್ಳುತ್ತೆ, ಅದು ನಮ್ಮ ಜೊತೆ ಮಾತಾಡಿತ್ತೇನೋ ಅನ್ನೋರಂಗೆ.
ಹಾಂ. ಅಬ್ಬಾ, ತುಂಬ ಇದೊಂಥರ ಸೂಕ್ಷ್ಮವಾಗಿದೆ ಅಲ್ಲ ಮೇಡಮ್ ವಿಚಾರಗಳು. ಸಣ್ಣ ಸಣ್ಣ ಸೊಳ್ಳೆ ಆ ಒಂದು ಫೀಲಿಂಗ್ ಎತ್ಕೊಂಡು ಮಾತಾಡ್ತಾ ಇದ್ದೀರಾ, ಅವುಗಳದ್ದೊಂದು ಕಮ್ಯುನಿಕೇಷನ್ ನಡೀತಾ ಇದೆ ಅಂದರೆ ಇದು ತುಂಬ ನಂಬೋದಕ್ಕೆ ತುಂಬ ದೂರ.
ಗುರುಗಳು ಹೇಳ್ತಾರಲ್ಲ ಸರ್, ಯಾವುದೇ ಒಂದು ಜೀವಿಗೆ ನೀವು ತೊಂದರೆ ಮಾಡಬಾರ್ದು, ಅವಾಗ ಅವು ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾವೆ.
ಹ್ಞೂ
ಅದು ನನಗೆ ಅನುಭವಕ್ಕೆ ಬಂದಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಈಗ ಸೂರ್ಯ, ಚಂದ್ರ, ನಕ್ಷತ್ರ ಇವನ್ನ ನನಗೆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಆಗಿ ಕಂಡಿದ್ದಾವೆ.
ಹ್ಞೂ ಹ್ಞೂ
ಅಂದ್ರೆ ಈಗ ಒಂದು ಆಟಮ್ನಲ್ಲಿ ಹೆಂಗೆ ಮೂರು ಇರ್ತಾವಲ್ಲ ಸರ್, ಎಲೆಕ್ಟ್ರಾನ್ ಸುತ್ತ ಇರುತ್ತೆ, ಪ್ರೋಟಾನ್ ನ್ಯೂಟ್ರಾನ್ ನಡು ಇರ್ತಾವೆ.
ಹ್ಞೂ
ಅದೇ ಥರ ಸೂರ್ಯ, ಚಂದ್ರ, ನಕ್ಷತ್ರ ಅವು ಮೂರು ನಮಗೆ ಟ್ರೀಟ್ಮೆಂಟ್ ಮಾಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಏನಾಯಿತು, ಸೂರ್ಯ, ಚಂದ್ರ, ನಕ್ಷತ್ರ ಟ್ರಯಾಂಗಲ್ ಶೇಪ್ನಲ್ಲಿ ನಿಂತ್ಕೊಂಡಿದ್ರು, ನಾನು ಸೆಂಟ್ರ್ನಲ್ಲಿದ್ದೆ.
ಓಕೆ. ಹ್ಞೂ
ಅವರೆಲ್ಲ ರೇಸ್ ಬಿಡ್ತಾಯಿದ್ರು, ಮೂರು ರೇಸ್ ಹಿಂಗೆ ಟ್ರಯಾಂಗಲ್ನಲ್ಲಿ ನನಗೆ ಕ್ರಾಸಾಗಿ ನನಗೆ ಎನರ್ಜಿ ಸಿಗ್ತಾಯಿತ್ತು.
ಹಾಂ. ಹ್ಞೂ
ಈಗ ಮೊದಲಿನಕ್ಕಿಂತ ನಂದು ನಿದ್ದೆ ಮಾಡೋ ಟೈಮ್ ಕಡಿಮೆ ಆಗಿದೆ ಸರ್.
ಹ್ಞೂ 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 ಹ್ಞೂ
5 ಗಂಟೆ ನಿದ್ದೆ ಮಾಡಿದರೂ ನಾನು ಎಲ್ಲ ಕೆಲಸಗಳನ್ನು ಮೊದಲಿನಕ್ಕಿಂತ ಚೆನ್ನಾಗಿ ಮಾಡಬಲ್ಲೆ.
ಸೊ ಆರಾಮಿರ್ತೀರ. ಹ್ಞೂ ಅಂದರೆ ಇನ್ನೂ ಆರೋಗ್ಯವಾಗಿರ್ತೀರ.
ಆರೋಗ್ಯ ಚೆನ್ನಾಗೈತೆ. ಆಮೇಲೆ ವೇಟ್ ಲಾಸ್ ಆಗುತ್ತೆ ಸರ್ ಆಟೋಮೆಟಿಕ್.
ಹೌದಾ?
ನಮ್ಮದು ನಾನು ಎಷ್ಟೊಂದು ಪ್ರಯತ್ನ ಮಾಡ್ತಾಯಿದ್ದೆ ನನ್ನ ತೂಕನ ಕಡಿಮೆ ಮಾಡ್ಕೋಬೇಕು ಅಂತೇಳಿ, ಅದು ಇಷ್ಟು ದಿವಸ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಆಟೋಮೆಟಿಕ್ ನಂದು 7 kg ಕಮ್ಮಿ ಆಗಿದೆ ಮೊದಲಿದ್ದಕ್ಕಿಂತ.
7 kg ಎಷ್ಟು ತಿಂಗಳಲ್ಲಿ ಮೇಡಮ್?
ಹೌದು ಸರ್, 2 ಸೈಕಲ್ನಲ್ಲಿ ಕಡಿಮೆ ಆಗಿದೆ ಸರ್.
ಅಂದರೆ 41 41 ಹತ್ತತ್ರ ಒಂದು 3 ತಿಂಗಳಲ್ಲಿ 7 kg.
ಒಂದನೇ ಸೈಕಲ್ಗೆ 5 kg 3 ತಿಂಗಳಲ್ಲಿ ಕಮ್ಮಿ ಆಗಿದೆ ಸರ್. ಹಾಂ ಸರ್, Specially ಹೊಟ್ಟೆ ಭಾಗ ಕಮ್ಮಿ ಆಗುತ್ತೆ.
Super. ಹ್ಞೂ
ನಂದು 2 ಡೆಲಿವರಿ ಆದಮೇಲೆ ನನಗೆ ಹೊಟ್ಟೆ ಭಾಳ ಬಂದಿತ್ತು ಸರ್, ಅದು ಕಮ್ಮಿ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಮೆಡಿಟೇಷನ್ಲಿ ಅದೇ ಭಾಗ ಕಮ್ಮಿ ಆಗ್ತಾ ಬರ್ತದೆ.
ಸೊ ಮನುಷ್ಯನಿಗೆ ಅದು ಅಂದರೆ ಎಲ್ಲ ಫುಲ್ ಸ್ಕ್ಯಾನ್ ಮಾಡಿ ಯಾವ್ಯಾವ ಭಾಗಗಳು ಏನಿರಬೇಕು, ಸೊ ಎಷ್ಟೆಷ್ಟು ಇರಬೇಕು ಅಷ್ಟಕ್ಕೆ ಅದು ಫಿಕ್ಸ್ ಮಾಡ್ತಾ ಹೋಗುತ್ತೆ ಮೆಡಿಟೇಷನಲ್ಲಿ.
ಹಾಂ ಸರ್, ಹಾಂ ಸರ್, ಅದೇ ತಾನೇ ಮಾಡ್ತಾಯಿದ್ದು.
ಎಕ್ಸ್ಟ್ರಾ ಎಲ್ಲೆಲ್ಲಿದ್ದರೂ ಅದನ್ನು ಕಟ್ ಮಾಡುತ್ತೆ.
ಕಡಿಮೆ ಕಡಿಮೆ ಆಗುತ್ತೆ, ಜೊತೆಗೆ ಅಹಂಕಾರನೂ ಕಮ್ಮಿ ಆಗುತ್ತೆ.
ಸೂಪರ್. ಹೌದಾ?
ಆಮೇಲೆ ಇವತ್ತು ನನ್ನ ಮೆದುಳಿನೊಳಗೆ ನಾನು ಇಳಿದಿದ್ದೆ ಸರ್, ನಮ್ಮ ಮೆದುಳೊಳಗೆ.
ನಿಮ್ಮ ಮೆದುಳೊಳಗಡೆ. ಸೊ ಇದು ಇನ್ನೂ ತುಂಬ ಇಂಟ್ರೆಸ್ಟ್ ಐತೆ.
ಇದು ಮೆಡಿಟೇಷನ್ ನಾವೇನು ಹೋಗ್ತಾ ಇದ್ದೀವಿ ಹೊರಗೆ ಎಲ್ಲೂ ಇಲ್ಲ ಸರ್. ಇವೆಲ್ಲ kailasa parvata, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಎಲ್ಲ ನಮ್ಮೊಳಗೆ ಇದಾವೆ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಆಯ್ತು ಸರ್.
ಸೊ ತುಂಬ ಇಂಟ್ರೆಸ್ಟ್ ಇದೆ, ಯಾಕಂದರೆ ಈಗ ಮೇಡಮ್ ಅವ್ರು ಇಷ್ಟೊತ್ತು ಹೊರಗಡೆಯಿಂದ ಎಲ್ಲ ಹೇಳಿದ್ರು, ಈಗೇನು ಹೇಳ್ತಾವ್ರೆ ಅವೆಲ್ಲ ನಮ್ಮಲ್ಲೇ ಇದೆ ಅಂತ ಹೇಳ್ತಾವ್ರೆ. ಬಟ್ ಅದು ಯಾವ ರೀತಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.